ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಈರುಳ್ಳಿ ಪಕೋಡವನ್ನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಗ್ರೀನ್ ಚಟ್ನಿ, ನಂತರ ಚಿತ್ರಾನ್ನ ಪ್ರತಿಯೊಂದು ಕೂಡ ಮನೆಯಲ್ಲಿ ಮಾಡಿದ್ದೀನಿ. ಆದರೂ ಕೂಡ ಸೋಮೇರಿ ಆಗಿಬಿಟ್ಟು ಸ್ವಲ್ಪನೇ ಹೊರಗಿಂದ ಊಟ ಕೂಡ ತರಿಸ್ತಾ ಇದ್ದೀನಿ. ಊಟ ಅಂತೇನಿಲ್ಲ, ಸೊ ಒಂದು ರೈಸನ್ನು ತರಿಸಿದ್ದೀನಿ. ಇವತ್ತಿನ video ಮಾಡ್ತಾ ಇರೋ ಕಾರಣನೇ ಅದು. ಮನೆಯಲ್ಲಿ ನಾವು ಸ್ವಲ್ಪನೇ ಸಾಮಗ್ರಿಗಳನ್ನು ಬಳಸಿಬಿಟ್ಟು ಎಲ್ಲರೂ ತಿನ್ನುವಷ್ಟು ಅಡುಗೆಯನ್ನು ಮಾಡ್ಬೋದು. ಆದರೆ ಹೊರಗಡೆಯಿಂದ ಸ್ವಲ್ಪನೇ ತರಿಸ್ಬಿಟ್ಟು ಜಾಸ್ತಿ ದುಡ್ಡನ್ನು ನಾವು ಕೊಡಬೇಕಾಗುತ್ತೆ. ಏನಪ್ಪ ಹಾಗಾದ್ರೆ video ಅಂತ ಪೂರ್ತಿ ನೋಡೋಣ. ನಾನಿಲ್ಲಿ ಒಂದು ಪಾರ್ಸಲನ್ನು ತರಿಸಿದ್ದೀನಿ. ಸೊ ಇದು ಫ್ರೈಡ್ ರೈಸು. ಸೊ ಈ ಫ್ರೈಡ್ ರೈಸು ನನಗೇನು ಗೊತ್ತಿಲ್ಲ, ಸೊ ಇವತ್ತು ತಿನ್ಬೇಕನ್ನಿಸ್ತು. ಸೊ ಅದ್ರಗೋಸ್ಕರ ನಾನು ಆರ್ಡ್ರ್ ಮಾಡಿದೆ. ಸೊ ಫ್ರೈಡ್ ರೈಸ್ ಬಂತು. ಫ್ರೈಡ್ ರೈಸ್ ಬರೋವರೆಗೂ ನಾನಿಲ್ಲಿ ಈರುಳ್ಳಿ ಬಜ್ಜಿ ಮತ್ತು ಗ್ರೀನ್ ಚಟ್ನಿ ಕೂಡ ರೆಡಿ ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು, ಈ ಫ್ರೈಡ್ ರೈಸ್ ಬಂದುಬಿಟ್ಟು 150. ಸೊ 150ಗೆ ಅವ್ರು ಎಷ್ಟು ಕೊಟ್ಟರಂತ ನೋಡೋಣ. ಒಬ್ಬರು ತಿನ್ಬೋದು ಅಷ್ಟು ಅವರು ಫ್ರೈಡ್ ರೈಸನ್ನು ಕೊಟ್ಟಿದ್ದಾರೆ. ಸೊ ನೋಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಅನಿಸ್ತಾ ಇದೆ. ತಿಂದಮೇಲೆ ಟೇಸ್ಟ್ ಯಾವ ರೀತಿ ಇದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಂತರ ನಾನು ಇಲ್ಲಿ ಬಿಸಿ ಬಿಸಿ ಅನ್ನವನ್ನು ಮಾಡಿದ್ದೆ. ಸೊ ಈಗ ಚಿತ್ರಾನ್ನ ಕೂಡ ಮಾಡ್ತಾ ಇದ್ದೀನಿ. ಸೊ ಇವತ್ತು ಹೊರಗಡೆ ಹೋಗಿರೋ ಕಾರಣಕ್ಕೆ ನಾವು ಮಧ್ಯಾಹ್ನ ಎಲ್ಲ ಹೊರಗಡೆ ಊಟ ತಿನ್ಕೊಂಡ್ವಿ. ಹಾಗೆ ರಾತ್ರಿ ಜಾಸ್ತಿ ಏನು ತಿನ್ನೋಕೆ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ನಮ್ಮ ಮನೆಯವರು ಚಿತ್ರಾನ್ನ ಮಾಡಿ ಪಕೋಡ ಮಾಡು ಅಂತ ಹೇಳಿದರು. ಸೊ ಹಾಗೆ ಶೇಂಗಾ ಚಟ್ನಿ ಅಂತೂ ಮನೇಲಿತ್ತು. ಗ್ರೀನ್ ಚಟ್ನಿಯನ್ನು ನಾನು ಪಕೋಡ ಜೊತೆಗೆ ಮಾಡಿದ್ದೆ. ನಂತರ ಇಲ್ಲಿ ನಾನು ಫ್ರೈಡ್ ರೈಸ್ ಕೂಡ ತರಿಸಿದ್ದೀನಿ. ಸೊ ನನಗೋಸ್ಕರ. ಸೊ ನನಗೆ ಚಿತ್ರಾನ್ನ ತಿನ್ನೋಕೆ ಬೇಜಾರಾಯಿತು. ಡೈಲಿ ನಾನೇ ಮಾಡಿ ನಾನೇ ತಿನ್ನೋದಂದರೆ ಒಂದು ರೀತಿಯಲ್ಲಿ ಬೋರ್ ಆಗ್ತಾ ಇತ್ತು. ಅದ್ರಗೋಸ್ಕರ ನಾನು ಇವತ್ತು ರಾತ್ರಿ ಕೂಡ ಫ್ರೈಡ್ ರೈಸನ್ನು ಒಂದು ತರಿಸಿದೆ. ಸೊ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ನನಗೆ ಫ್ರೈಡ್ ರೈಸ್ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪಾರ್ಸಲ್ ಮಾತ್ರ ತರಿಸಿದೆ. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವ ರೈಸು ಇಷ್ಟ ಆಗಿದೆ, ಯಾವ ರೈಸು ತುಂಬಾ ಇಷ್ಟ ಅಂತ ಪ್ಲೀಸ್ ಕಮೆಂಟನ್ನು ಹಾಕಿ. ಇವತ್ತು ಸಂಡೇ ಇರೋ ಕಾರಣಕ್ಕೆ ನನಗೆ ಯಾವುದೇ video ಮಾಡೋಕ್ಕಾಗಲಿಲ್ಲ cooking ದು. ಅದಕ್ಕೋಸ್ಕರ ಇದನ್ನು ನಾನು ಇವತ್ತು ಟೈಮ್ ಪಾಸ್ಗೋಸ್ಕರ ಮಾಡಿ ವಿಡಿಯೋನ ಹಾಕಿದ್ದೀನಿ. ಸೊ ನಾನು ಪ್ರತಿದಿನ ತುಂಬಾ ಆರೋಗ್ಯಕರವಾಗಿರುವಂಥ ಹಾಗೆ ಟೇಸ್ಟಿಯಾಗಿರುವಂಥ ರೆಸಿಪೀಸನ್ನು ಮಾಡಿ ಮಾಡಿ ತೋರಿಸ್ತಾ ಇರ್ತೀನಿ. ಸೊ ನೀವು ಇವತ್ತಿನವರೆಗೂ ನೋಡಿಲ್ಲ, ಇಲ್ಲಿವರೆಗೂ ನೋಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದ್ಸತಿ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ video ನಿಮಗೆ ಸ್ವಲ್ಪನಾದರೂ ಟೈಮ್ ಪಾಸ್ಗೋಸ್ಕರನಾದರೂ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಈ video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಪ್ರೆಸ್ ಮಾಡಿ. ನಾನು ಮಾಡ್ತಾ ಇರುವಂಥ ಪ್ರತಿಯೊಂದು ವಿಡಿಯೋನ ಫಸ್ಟು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಈ video ನೋಡೋದಕ್ಕೆ thank you so much friends.